ಈ ರಾಜ್ಯದಲ್ಲಿ ಮದ್ಯ ಬೇಡ ಅಂದ್ರೆ ಪಬ್ಬು, ಬಾರು, ಗುಡ್ಕ ಇದೆಲ್ಲವನ್ನೇ ಬಂದ್ ಮಾಡಲಿ. ಇವತ್ತಿನ ಸರ್ಕಾರ ಇವತ್ತು ರಾಜ್ಯ ನಿಂದಿರದೆ ಸುಮಾರು ವರ್ಷಕ್ಕೆ 35,000ದಿಂದ 40,000 ಕೋಟಿ ರಾಜ್ಯದ ಬೊಕ್ಕಸೆಯಲ್ಲಿ ಯಾವ ಯಾವ ಮುಖಾಂತರ ಬರ್ತಾ ಇದೆ? ಇದು ಭಗವಾನ್ ಬರ್ತಾ ಇದೆ ನೋಡಿ. ಒಂದು ವೇಳೆ ಇದನ್ನ ಇಲ್ಲ ಅಂತ ತಿಳ್ಕೊಳ್ಳಿ, ಇವತ್ತು ಎಷ್ಟೋ ಜನ ಮೆಂಟಲ್ ಆಗ್ತಿದ್ರು. ಕೋವಿಡ್ ಟೈಮಲ್ಲಿ ಎಷ್ಟೋ ಜನ ಡಿಪ್ರೆಷನ್ ಹೋಗ್ಬಿಟ್ಟಿದ್ದಾರೆ ನೋಡಿ. ಒಂದು ವೇಳೆ ಇದನ್ನ ಇಲ್ಲ ಅಂತ ತಿಳ್ಕೊಳ್ಳಿ, ಇವತ್ತು ಎಷ್ಟೋ ಜನ ಮೆಂಟಲ್ ಆಗ್ತಿದ್ರು. ಕೋವಿಡ್ ಟೈಮಲ್ಲಿ ಎಷ್ಟೋ ಜನ ಡಿಪ್ರೆಷನ್ ಹೋಗ್ಬಿಟ್ಟಿದ್ದಾರೆ. ಇವತ್ತು ಅದಕ್ಕೆ ಎಲ್ಲರೂ ಕುಡಿ ಅಂತ ನಾನು ಹೇಳೋದಲ್ಲ. ಇವತ್ತಿನ ವ್ಯವಸ್ಥೆಯಲ್ಲಿ ಇವತ್ತು ನಾನು ದೇಶಾದ್ಯಂತ ಸುತ್ತಾಡ್ತೇನೆ, ದೇಶಾದ್ಯಂತ ಹೋಗಿ ಎಲ್ಲಿ ಇಲ್ಲ ಇದು, ಎಲ್ಲಿಲ್ಲ ತಾವೊಂದು ಹೇಳಿ ಎಲ್ಲ ಕಡೆ ಇದ್ದಾವೆ. ಅದಕ್ಕೆ ಅದೇ ಉತ್ತಮ ಅಂತ ನಾನು ಹೇಳ್ತಾ ಇಲ್ಲ. ಇವತ್ತಿನ ವ್ಯವಸ್ಥೆಯ ಪ್ರಕಾರ ಅದು ಹೋಗ್ತಾ. ಮತ್ತು ಮದ್ಯ ಅಂತಕ್ಕಂಥ ನಾನು ನೋಡಿ, ನಮ್ಮ ಈಡಿಗರು ಬಿಲ್ಲವರು ಅವರ ಮೂಲ ಕಸಬು ಒಂದು ಕೃಷಿ, ಎರಡು ವೈದ್ಯ, ಮೂರೇನಿತ್ತು ನಮ್ದು ಸೇಂದಿ ಇಳಿಸಿ ಸೇಂದಿ ಅಂದರೆ ಸೇಂದಿ ಇಳಿಸಿದ ಕೂಡಲೇ CH powder mix ಮಾಡಿ ಮಾರಾಟ ಮಾಡಿದ್ರೆ ನಾನು ಒಪ್ಪಲ್ಲ. ಸೇಂದಿ ಅಂತಕ್ಕಂಥದ್ದೊಂದು ಬಹಳ ಔಷಧಿ ಆಗಿರ್ತಕ್ಕಂಥ ಇರ್ತಕ್ಕ ಆ ತೆಂಗಿನ ಮರದಿಂದ ಅಲ್ಲೇ ಈಚಲು ಮರದ, ಬೈನಿ ಮರ, ತಾಳಿ ಮರದಿಂದ ಇಳಿಸಿ ಅದು ಕುಡಿದ್ರೆ ದೇಹಕ್ಕೆ ಇವತ್ತು ಕೂಡ ಒಳ್ಳೆಯದೇ. ನಾಳೆ ಅದು ಫ್ಲೈಟಲ್ಲಿ ಬರ್ತದೆ, ಇನ್ನು ಸ್ವಲ್ಪ ದಿನ ನೋಡಿ. ಇವತ್ತು ನಾವು ಬಂದು ನಮ್ಮನ್ನೇ ಬಂದು ಮಾಡಿಸಿರ್ಬೋದು, ನಾಳೆ ಒಳ್ಳೆ ಬೋಟ್ಲ್ ಹಾಕಿ ಬೇರೆ ಮುಂದುವರೆದ ವರ್ಗ ಅದನ್ನ ಮಾರ್ತಾರೆ, ಆವಾಗ ಸರಿ ಅಂತ ಹೇಳ್ತಾರೆ. ಆದ್ರಿಂದ ನಾವು ಇವತ್ತು ಮದ್ಯವನ್ನು ಕುಡೀರಿ ನೀವು ನಾವು ಹೇಳ್ತಾ ಇಲ್ಲ. ಆದರೆ ಇವತ್ತಿನ ವ್ಯವಸ್ಥೆಯಲ್ಲಿ ಇವತ್ತು ನಾನು ಅದೇ ಹೇಳಿದೆ, 500 ಬಾರುಗಳನ್ನೇ ಮತ್ತು ಹೊಸದಾಗಿ ಕೊಡಬೇಕು ಅಂತ ರಾಜ್ಯ ಸರ್ಕಾರ ಹೊಂಟಿದ್ದಾರೆ. ಈಗ ಅದು ನಾನು ತೀವ್ರವಾಗಿ ಕಡಾಖಂಡಿತವಾಗಿ ಖಂಡಿಸ್ತಾ ಇದ್ದೇನೆ. ಇವತ್ತು ಎಲ್ಲ ಸ್ವಾಮೀಜಿಗಳು ಮಾತಾಡ್ತಾ ಇಲ್ಲ, ಆದರೆ ಬಾರ್ ಓಪನ್ ಮಾಡುವ ದಿನ ತಾವು ಹೋದರೆ ಸತ್ಯನಾರಾಯಣ ಪೂಜೆ ಹಾಗೆ ಅಲ್ಲಿ ಪಾದ ಪೂಜೆ ಯಾರದು, ಅಲ್ಲಿ ಮಂಗಳಾರತಿ ಮಾಡೋರು ಯಾರು? ಸ್ವಾಮಿಗಳೇ. ಆದ್ರಿಂದ ಮಠ ಕಟ್ಟುವಾಗ ಮತ್ತೊಂದು ಧಾರ್ಮಿಕ ಕಾರ್ಯಕ್ರಮಕ್ಕೆ ಇವತ್ತೊಂದು ಲಿಸ್ಟ್ ಮಾಡುವ ಸಂದರ್ಭದಲ್ಲಿ ಫಸ್ಟ್ ಯಾರ್ದು ಮಾಡ್ತೀರಿ? ಅಲ್ಲಿ ಬಾರೋಣ 10,000 ಅಲ್ಲ 50,000 ಮಾಡ್ತೀರಿ. ಅದರಲ್ಲಿ ಪ್ರಾಫಿಟ್ ಈಗ ಏನಿದೆ ನನಗೆ ಗೊತ್ತಿದೆ, 10% 15% ಪ್ರಾಫಿಟ್ ಅಷ್ಟೇ ಇರ್ಬೋದು, ಬಹಳ ದೊಡ್ಡ ಪ್ರಾಫಿಟ್ ಅಲ್ಲ ಎಂಥದ್ದು ಇಲ್ಲ ಅದರಲ್ಲಿ, ಅದು ಬೇರೆ ವಿಷಯ. ಆದರೆ ಆ ವ್ಯವಸ್ಥೆ ನಮಗೆ ಹೊಲಿದಿರತಕ್ಕಂಥ ವ್ಯವಹಾರ ಅದು ನಮಗೆ ಹೊಲಿದು ನಮ್ಮ ಸಮಾಜಕ್ಕೆ ಯಾವ ಯಾವ ಸಮುದಾಯ ಏನೇನು ಕೆಲಸ ಮಾಡ್ತೀವಿ ಅಂತಕ್ಕಂಥ ಹಿಂದಿನ ನಡ್ಕೊಂಡು ಬಂದಿದೆ. ಅದರಲ್ಲಿ ನಾವು ಕೇಳ್ತಾ ಇದ್ದೀವಿ, ನೀವು ಹೋಗಿ ಡ್ರಿಂಕ್ಸ್ ಮಾಡಿ ಎಲ್ಲ ಮತ್ತು ಮಾಡಿ ನಾನು ಯಾವತ್ತೂ ಕೂಡ ಅದಕ್ಕೆ ಸಪೋರ್ಟ್ ಮಾಡಲ್ಲ. ಸರ್, 104 ಜಾತಿ ಇದೆ OBCಯಲ್ಲಿ. ಸ್ವತಂತ್ರ ಭಾರತದಲ್ಲಿ ಇವತ್ತು ಅತಂತ್ರವಾಗಿ ಬದುಕುವ ಒಂದು ಸಮುದಾಯ ಅಂದರೆ OBCಗಳು. ಯಾಕಂದ್ರೆ ಇಲ್ಲಿ ಕುರುಬ ಸಮುದಾಯ ಮೊದಲನೇದು, ಸೆಕೆಂಡು ಈಡಿಗರು, ಬಿಲ್ಲವರು, ಥರ್ಡ್ ಹಂಗ ವಿಶ್ವಕರ್ಮ, ಮಡಿವಾಳರಿಂಗ ಹೋಗ್ತಾ ಟೋಟಲ್ 104 ಜಾತಿ. ಅದರಲ್ಲಿ ಪ್ರಬಲ ಸಮುದಾಯ 11 ಸಮುದಾಯ ಪ್ರಬಲ ಸಮುದಾಯ. ಅದರಲ್ಲಿ ನಾವು ಮೊದಲನೇದು ಕುರುಬರು, ಸೆಕೆಂಡ್ ನಾವು. ಆದ್ರೆ ಇಲ್ಲಿ ಕಳೆದ 35 ವರ್ಷವಾಗಿ ನಾವು KPSC ಒಂದು ಮಾಹಿತಿ ಹಕ್ಕು ತಗೊಂಡಿದ್ದೀನಿ ನಾನು. ನಮ್ಮ ಸಮುದಾಯಕ್ಕೆ ಬಂದಿರತಕ್ಕಂಥ ಸರ್ಕಾರಿ ನೌಕರಿ ಎಷ್ಟರನ್ನ ಆಯ್ಕೆ ಕೇವಲ 0.1% ಆಗಿದೆ. ಹಾಗಾಗಿ ಹಿಂದುಳಿದ ಸಮುದಾಯ ಅಂದರೆ ಒಂದೇ ಸಮುದಾಯ ಅಲ್ಲ, ಒಬ್ರು ನಾಯಕರೂ ಅಲ್ಲ. ತಿಳ್ಕೊಳ್ತಾವೆ. ಹಿಂದುಳಿದ ಸಮುದಾಯ ಅಂದ್ರೆ ಒಬ್ಬರೇ ನಾಯಕರೂ ಅಲ್ಲ, ಒಂದೇ ಸಮುದಾಯ ಅಲ್ಲ, ಇಡೀ ರಾಜ್ಯದ ಈ ಎಲ್ಲರನ್ನ ಸೇರಿಸಿಕೊಳ್ಳಬೇಕಿತ್ತು. ಎಷ್ಟಕ್ಕೆ ಸೇರಿಸಿದರೆ ರಾಯಚೂರು, ಗುಲ್ಬರ್ಗ, ಬೀದರ್ ಆ ಭಾಗದಲ್ಲಿ ಎರಡೇ ಮಾರ್ಗಿಗೆ ಪೊಲೀಸ್ ಕೆಲಸ ಬಿಟ್ಟೋಯ್ತು. ಎರಡೇ ಮಾರ್ಗಿಗೆ ನಾವು ಸರ್ಕಾರಿ ನೌಕರು ಸಿಗಲಿಲ್ಲ. ಈ ಥರ ಬಹಳಷ್ಟು ಬೇಡಿಕೆಗಳು ಬಂದಾಗ ಮತ್ತು ಇನ್ನೊಂದು ಮೂಲ ಕಸಬು, ನಾವು 6 ತಿಂಗಳೊಂದು ಚಪ್ರ ಮನೆ ಹಾಕಿಕೊಂಡು ಅಲ್ಲಿ ಕೂತು ಅಲ್ಲಿ ಸೇಂದಿ ಇಳಿಸ್ಬಿಟ್ಟು ಮತ್ತೊಂದು ಊರಿಗೆ ಹೋಗತಕ್ಕಂಥ ಒಂದು ಸಮುದಾಯ ಊರು ಹೊರಗಡೆ ಇತ್ತು ಒಂದು ಕಾಲದಲ್ಲಿ. ನಾವು ಊರು ಒಳಗಡೆ ಇದ್ದು ನಮ್ಮ ಸೇರಿಸ್ಕೊಂಡಿಲ್ಲ ಆ ಸಂದರ್ಭದಲ್ಲಿ. ಆವಾಗ ST ಜೊತೆ ಹೋಗೋದಕ್ಕೆ ನಮಗೆ ಸಾಂವಿಧಾನಿಕ ಹಕ್ಕು ನಮಗಿದೆ. ಮಹಾರಾಷ್ಟ್ರದಲ್ಲಿ ಈ ಸಮುದಾಯ ST ಯಲ್ಲಿದೆ. ಸೊ ಅದಕ್ಕೆ ಪ್ರಯತ್ನ ಪಡ್ತೇನೆ. ನಾವು ನಾರಾಯಣ ಗುರುಗಳ ಸಿದ್ಧಾಂತದಲ್ಲಿದ್ದೇವೆ. ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ದೇವರು ಒಂದು ಸಿದ್ಧಾಂತವನ್ನು ಇಟ್ಕೊಂಡು ನಾವಿವತ್ತು ಕಳೆದ 5 ವರ್ಷವಾಗಿ ನಿರಂತರ ಹೋರಾಟದಲ್ಲಿದ್ದೇನೆ. ಆ ಹೋರಾಟದ ಹಿಂದೆ ಇದ್ದ ಒಂದು ಯಾವುದೋ ಒಂದು ಸಣ್ಣ ಪುಟ್ಟ ಕೇಸ್ ಇತ್ತು, ನಾನು ಬರೋಕ್ಕಾಗಲಿಲ್ಲ, ಆದ್ರಿಂದ ಅಷ್ಟೇ ಅದು ಲೇಟ್ ಆಯ್ತು ಅಷ್ಟೇ, ಬೇರೆ ಏನಿಲ್ಲ. ನೋಡಿ, ಒಂದೊಂದು ಹಂತದಲ್ಲಿ ಒಬ್ಬರೊಬ್ಬರಕ್ಕೆ ಮನ ಪರಿವರ್ತನೆಗಳು ಮತ್ತೆಲ್ಲ ಪರಿವರ್ತನೆಗಳು ಆಗ್ತಾ ಇರ್ತದೆ. ಈ ದೇಶದ ಧರ್ಮ ಸನಾತನ ಧರ್ಮ, ನಾವು ಯಾವತ್ತೂ ಕೂಡ ನಮ್ಮ ಸನಾತನ ಧರ್ಮ ವಿಶ್ವಾಸಿಗಳೇ. ಆ ಸಂದರ್ಭದಲ್ಲಿ ತಾವು ನನ್ನ ಜೀವನವನ್ನು ತೆಗೆದು ನೋಡಿದ್ರೆ 2012ರಿಂದ 14 2 ವರ್ಷ ಕಾಲ ಅಷ್ಟೇ ನಾನು ಮಾಡಿರ್ತಕ್ಕಂಥದ್ದು. ಮಂಗಳೂರಲ್ಲಿ ಬಂದು ಮಾಡಿರ್ತಕ್ಕಂಥದ್ದು ಕೂಡ ಎರಡೋ ಮೂರೋ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಬಹುದು ಬಿಟ್ಟು ವಿನಃ ಬೇರೆ ನಾವೆಲ್ಲರೂ ಕೂಡ ಮೊದಲಿಂದ ನಾವೆಲ್ಲರೂ ಕೂಡ ಏನು ಸನಾತನ ಧರ್ಮ ಸಮಾನತೆ ಅಂತಕ್ಕಂಥ ಭಾವನೆ ಇದ್ದವರು. ಈ ರಾಜ್ಯದಲ್ಲಿ ಸಮಾನತೆಗೋಸ್ಕರ ನಿಂದಿರತಕ್ಕಂಥ ಬಹಳ ದೊಡ್ಡ ಸಮಾಜ ಅಂದರೆ ಏಕೈಕ ಸಮಾಜ ನಮ್ಮ ಸಮಾಜ ಕೂಡ ಇದೆ. ಮಾನ್ಯ ಜನಾರ್ದನ ಪೂಜಾರಿ ಅವರು ಹಾಗೂ HG Ramulu ಅವರು, ದಿವಂಗತ ಬಂಗಾರಪ್ಪನವರೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಬಂದು ಸಮಾನತೆಗೋಸ್ಕರ ಹೋರಾಟ ಮಾಡಿದವರು. ಆದರೆ ಅವ್ರನ್ನೆಲ್ಲ ಸೈಡ್ಲೈನ್ ಮಾಡಿ ಕೂಡಿಸಿರೋದು ನಾವು ನೋಡಬಹುದು. ಜನಾರ್ದನ ಪೂಜಾರಿ ಅವರನ್ನ ಅವರ ಎಲೆಕ್ಷನ್ಗೆ ಎಲ್ಲ ಕೇಳ್ತಾರೆ, ಜನಾರ್ದನ ಪೂಜಾರಿ ಅವರನ್ನೆಲ್ಲ ಎಲೆಕ್ಷನ್ ಸುರಿದು ಬಿಲ್ಲವರೇ ಓಟ್ ಹಾಕಿದ್ರು, ಯಾರು ಓಟ್ ಹಾಕಲಿಲ್ಲ ಅಂತಕ್ಕಂಥದ್ದು ನಮಗೆ ಗೊತ್ತಿದೆ. ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಮೇಲ್ವರ್ಗದವರು ಒಟ್ಟಿಗೆ ಸೇರಿ ಅವರನ್ನು ಸೋಲಿಸಿರೋದು ಕೂಡ ನಾವು ಗಮನಿಸಿರಬಹುದು. ಆದ್ರಿಂದ ಅವತ್ತಿಂದ ಇವತ್ತುವರೆಗೂ ಕೂಡ ವೀರೇಂದ್ರ ಪಾಟೀಲಿಂದ ಹಿಡಿದು ಈ ಸಮುದಾಯವನ್ನೇ ಸೇಂದಿ ಆಯ್ತಪ್ಪ. ಕೇರಳದಲ್ಲಿ ಸೇಂದಿ ಇದೆ, ತೆಲಂಗಾಣದಲ್ಲಿ ಸೇಂದಿ ಇದೆ, ಆಂಧ್ರದಲ್ಲಿ ಸೇಂದಿ ಇದೆ, ಎಲ್ಲ ಗೋವಾದಲ್ಲಿ ಸೌತ್ ಗೋವಾದಲ್ಲಿ ಸೇಂದಿ ಇದೆ, ಎಲ್ಲ ಕಡೆ. ಯಾಕೆ ಕರ್ನಾಟಕದಲ್ಲಿ ಸೇಂದಿ ಬಂದು ಮಾಡೋದು ಉದ್ದೇಶ ಏನು?
ಉಂಟಲ್ಲ.
ಕರ್ನಾಟಕದಲ್ಲಿ ಉಡುಪಿ ಮತ್ತು ಮಂಗಳೂರು ಅಷ್ಟ ಪರ್ಮಿಷನ್ ಇದೆ, ಉಳಿದ 29 ಜಿಲ್ಲೆ ಬಂದ್ ಮಾಡಿದ್ದಾರೆ. ಅದೇನಕ್ಕೋಸ್ಕರ ಅಂದ್ರೆ ಸೇಂದಿ ಸಾರಾಯವನ್ನ ಮಾರಿಕೊಂಡು ಆ ದುಡ್ಡಿನ ಮೇಲೆ ಅವರು ರಾಜಕಾರಣವನ್ನ ಮಾಡುತ್ತಾರೆ. ಅಂದರೆ ಈಡಿಗರ ಮೂಲ ಕಸಬನ್ನೇ ಬಂದು ಮಾಡಿಬಿಟ್ರೆ ಅವರು ರಾಜಕೀಯಕ್ಕೆ ಬರುವುದಿಲ್ಲ ಅಂತ ಈಗ ಆ ಭಾಗ ನಮಗೆ ಗೊತ್ತಿದೆ. ಕಲಬುರಗಿ ಜಿಲ್ಲೆಯಲ್ಲಿ ಅಫ್ಸಲ್ಪುರದಲ್ಲಿ ಆ ಮಾಲಿಕೆ ಗುತ್ತಿದ್ದಾರೆ ನಮ್ಮವರು ಇರೋದು ಬರೀ 500 ಓಟೆ. ಆಳಂದ ಕ್ಷೇತ್ರ ಸುಭಾಷ್ ಗುತ್ತೇದಾರ್ ಗೆಲ್ಲುತ್ತಾರೆ 4 ಸಲ, ಅಲ್ಲಿ ನಮ್ಮವರ ಓಟು 300 ಓಟೆ ಇರೋದು. HG Ramulu 4 ಸಲ MP ಆದರು, ಅಲ್ಲಿ ನಮ್ಮವರ ಓಟು ಎಷ್ಟಿದೆ? 30,000 ಓಟಿತ್ತು. ಆರಂಜಾಲಪ್ಪನವರು. ಸೊ ಈಡಿಗರು ಎಲ್ಲರನ್ನೇ ಒಗ್ಗೂಡಾಗಿ ಸೇರಿಸಿಕೊಂಡು ಹೋಗುವ ಒಂದು ಶಕ್ತಿ ಆ ಸಮುದಾಯಕ್ಕಿತ್ತು. ಅದನ್ನು ಗೊತ್ತಿಡಿದು ಆ ಪಕ್ಷದ ರಾಜಕಾರಣಿಗಳು ಈ ಸಮುದಾಯವನ್ನೇ ಸೈಡ್ ಲೈನ್ ಮಾಡಿರ್ತಕ್ಕಂಥದ್ದು ನಾವು ನೋಡಬಹುದು. ಅದಕ್ಕೋಸ್ಕರ ನಮ್ಮ ನಾವೇನು ಎಂದಿ ನಾಳೆ ಕೊಡಿ ಅಂತ ಕೇಳ್ತಾ ಇಲ್ಲ, ಪರ್ಯಾಯ ವ್ಯವಸ್ಥೆ ಆದರೂ ಕೊಡಬೇಕಿತ್ತಲ್ಲ. ಏನಾದರೂ ಒಂದು ಹಿಂದುಳಿದ ಯಾವುದಾದ್ರು ಕುಲಕಸಬು ಬಂದು ಮಾಡಿದರ, ಯಾರಿಗಾದ್ರೂ ಅನ್ಯಾಯ ಮಾಡಿದರ, ಇಲ್ಲೋ ಅಲ್ಲ, ಯಾಕೆ ಈ ಸಮುದಾಯ ಟಾರ್ಗೆಟ್ ಮಾಡಿದ್ರೆ ಅಂತಕ್ಕಂಥ ಪ್ರಶ್ನೆ.
ಈಗ ನಿಮ್ದು ಏಕಾಂಗಿ ಹೋರಾಟ ಅಂತ ಅನಿಸೋದು. ಯಾವುದೇ ನಿಮ್ಮ ಸಮುದಾಯದ ಲೀಡರ್ಗಳಾಗಿರ್ಲಿ, ರಾಜಕೀಯ ಪ್ರತಿನಿಧಿಗಳು ನಿಮ್ಮ ಜೊತೆ ಇಲ್ಲ. ಸೊ ಅದೇ ಇದಕ್ಕಿಂತ ಮುಂದೆ ಹೋರಾಟ ಮಾಡಿದ್ದೀರಿ ಹೌದು, ಎಲ್ಲಿ ಯಾವ ವೇದಿಕೆಯಲ್ಲಿ ನೀವು ಒಟ್ಟಾಗಿ ಕೂರಿಸಿದ್ದೀರಿ?
ನೋಡಿ, ನೀವುಗಳು ನೋಡಿರಬಹುದು, ಇತ್ತೀಚೆಗೆ ನಾವು ಮಾಡಿರ್ತಕ್ಕಂಥ ಸನ್ಮಾನ್ಯ 2024-23ನೇ ಇಸ್ವಿಯಲ್ಲಿ ಅಕ್ಟೋಬರಲ್ಲಿ ಮಾಡಿರ್ತಕ್ಕಂಥ ಬೆಂಗಳೂರಲ್ಲಿ 40,000 ಜನ ಸೇರಿಸ್ಬಿಟ್ಟು ಇಡೀ ಸಮುದಾಯದ BK Hariprasad ಅವರ ನೇತೃತ್ವದಲ್ಲಿ ಆ ವೇದಿಕೆ ಮೇಲೆ ಕೋಟೆ ಇದ್ದರು, ಸುನಿಲ್ಕುಮಾರ್ ಇದ್ದರು, ಎಲ್ಲರೂ ಕೂಡ ಬಂದಿದ್ದರು. ದೊಡ್ಡ ಹೋರಾಟ ಆಯ್ತು. ಆ ನೇತೃತ್ವ ನಾವೇ ವಹಿಸಿದ್ದೀವಿ. ನಿಮಗೆ ಫೋಟೋ ಸಮೇತ ಕಳಿಸ್ಕೊಡ್ತೀನಿ. ವಾರಕ್ಕೊಮ್ಮೆ ನಾವು ಈ ಅದರಲ್ಲಿ ಮೇನ್ ಆಗಿ ಯಾರು ಮಧುನೊಂದು ಬಿಟ್ಟು ಕಾಂಗ್ರೆಸ್ ಇದರಲ್ಲಿ ಬಿಜೆಪಿಯಲ್ಲಿ ಎಲ್ಲರೂ ಸೇರಿಸಿಕೊಂಡು ಕಾಂಗ್ರೆಸ್ ಅಲ್ಲಿ ಮಧುರೊಬ್ಬ ಅವ್ರ ಫೋನು ನಮ್ದು ತೆಗೆಯಲ್ಲ, ನಮಗೆ ಭೇಟಿ ಮಾಡಿ ಟೈಮ್ ಕೂಡ ಅದು ಅವರು ಕೊಡೋದಿಲ್ಲ, ಮತ್ತು ನಾವು ಏನು ಮಾಡೋಕ್ಕಾಗಲ್ಲ. ಮ್ಯಾಕ್ಸಿಮಮ್ ರಾಜಕಾರಣಿಗಳ ಮೂಲ ಉದ್ದೇಶ ಏನು ಸರ್? ರಾಜಕಾರಣಿಗಳ ಮೂಲ ಉದ್ದೇಶ ಒಡೆಯೋದೇ, ಅವರು ಕೂಡಿಸೋರಲ್ಲ. ಅವರು ಯಾವತ್ತೂ ಕೂಡ ಒಡೆಯೋರವರು. ಯಾಕಂದ್ರೆ ಅವರು ಬಿಜೆಪಿಯವರು, ನನಗೆ ಕಾಂಗ್ರೆಸ್ನವರು, ಈ ಭಾವನೆ ಇರ್ತದೆ. ನಮ್ದ ಏನಿರ್ತದೆ, ಕೂಡಿಸೋರು ನಾವು. ಹಾಗಾಗಿ ಎಲ್ಲರೂ ಒಟ್ಟಿಗೆ ಜಯಮೃತ್ಯುಂಜಯ ಸ್ವಾಮೀಜಿಗಳು ಪಾದಯಾತ್ರೆ ಮಾಡಿದ್ರು, 700 ಕಿಲೋಮೀಟರ್ ಲಿಂಗಾಯತ ಸಮುದಾಯದಿಂದ 20 ವರ್ಷ ಆ ಸಮುದಾಯಕ್ಕೆ ಸೇವಾ ಮಾಡಿದರು. ಆ ಸ್ವಾಮೀಜಿನ ಏನ್ ಮಾಡಿದ್ರು ಮೊನ್ನೆ ಆ ಪೀಠದಿಂದ ಉಚ್ಚಾಟನೆ ಮಾಡಿದ್ರು. ತಾವೇ ನೋಡ್ಬೋದಲ್ಲ, ವಿಜಯಾನಂದ ಕಾಶ್ಯಪ್ಪನವರು ಆ ಸ್ವಾಮೀಜಿ ಬಗ್ಗೆ ಏನೇನು ಭಾಷಣ. ಅದಾಗಿ ಇವತ್ತಿನ ರಾಜಕಾರಣಿಗಳು ಸ್ವಾರ್ಥಿಗಳಿದ್ದಾರೆ. ಸ್ವಾರ್ಥತೆಯನ್ನು ಬಿಟ್ಟು ಅವರು ನಿಸ್ವಾರ್ಥವಾಗಿ ಮಾಡೋರು ಒಂದಷ್ಟು ಕಮ್ಮಿ ಇದ್ದಾರೆ. ಆದ್ರಿಂದ ಎಲ್ಲರನ್ನೇ ಇವತ್ತು ನಾನು ನೋಡಿ, ಆಗ ನಾನು ಇಲ್ಲಿ ಪಾದಯಾತ್ರೆ ಮಾಡುವಾಗ ಬಿಜೆಪಿ ಸರ್ಕಾರ ಇತ್ತು. ಆವಾಗ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡು ಒಂದಷ್ಟು ಮುಖಂಡರು ನನ್ನ ಜೊತೆ ಕೂತಿದ್ರು, ತಾವೇ ನೋಡಿದ್ರಿ. ಇವತ್ತು ಅವರು ನೇರವಾಗಿ ಬಂದು ನನ್ನ ಜೊತೆ ಕೂತ್ಕೊಳ್ಳಬೇಕಾದ್ರೂ ಒಂದಷ್ಟು ಮುಜುಗರ ಇದ್ದೇ ಇರ್ತದೆ, ಹೌದಲ್ವಾ? ಆದರೂ ಕೂಡ ನಾವು ಏನ್ ಮಾಡಬೇಕಾಗತ್ತೆ, ನನಗೇನು ಪಕ್ಷ ಸಿದ್ಧಾಂತ ಎಲ್ಲ ಇಲ್ಲ, ಈಗ ನಾನು ಸಮುದಾಯದ ಪರವಾಗಿ. ಹಾಗಾಗಿ ನನ್ನ ಅವತ್ತಿಂದ 5 ವರ್ಷದಿಂದ ಇವತ್ತುವರೆಗೆ ಇರತಕ್ಕಂಥ ಹೋರಾಟದಲ್ಲಿ ಒಂದು ಹೋರಾಟದಲ್ಲಿ ಮಧು ಕೂಡ ಬಂದಿದ್ರು. ಗಂಗಾವತಿಯಲ್ಲಿ 2021ನೇ ಇಸ್ವಿಯಲ್ಲಿ ಜುಲೈ 20ನೇ ತಾರೀಕು ಮಾಡಿದ ಕಾರ್ಯ ಇದೇ ಮಧು ಕೂಡ ಪಕ್ಕದಲ್ಲಿ ಹಂಗೆ ಕೂತ್ಕೊಂಡು ದ್ರಾಕ್ಷಿಯನ್ನು ತಿಂದು ಮಾತಾಡಿದ್ದೀವಿ, ಗೋಡಂಬಿ ತಿಂದು. ಈಗೇನು ಅವರಿಗೆ ನಾವು ಹರಿಪ್ರಸಾದ್ ಪರವಾಗಿ ನಿಂತಿದ್ದೆ ಅಂತ ಹೇಳಿ CM ಹೇಳಿದ್ರು ಮಾಡಿ ಅನ್ನೋದು ಅವರ ವಿರುದ್ಧ ಮಾತಾಡಿ ಅಂತ ಹೇಳಿ ನನ್ನ ವಿರುದ್ಧವಾಗಿ ಮಾತಾಡಿದರು. ನಾನು ಅದಕ್ಕೆ ಅವತ್ತು ಉತ್ತರ ಕೊಟ್ಟಿದ್ದೀನಿ. ಅದಕ್ಕರ್ಥ ನಾವು ಯಾವಾಗಲೂ ಶತ್ರುಗಳಲ್ಲ, ನಾವು ಶತ್ರುಗಳಲ್ಲ, ಎಲ್ಲ ನಮ್ಮವರೇ. ಆದ್ರಿಂದ ಯಾರ್ಯಾರು ಸಿಗ್ತೀವಿ, ಯಾರ್ಯಾರ ಜೊತೆ ಬರ್ತೀರಿ, ನಿಮ್ಮನ್ನು ಒಟ್ಟಿಗೆ ಕೈಗೆ ನಾನು ಇದಾದ ಮೇಲೆ ಇವತ್ತೊಂದಷ್ಟು ಜನಪ್ರತಿನಿಧಿಗಳ ಭೇಟಿ ಆಗ್ತಾ ಇದ್ದೀನಿ. ಈಗ ಮಂಜುನಾಥ್ ಪೂಜಾರಿ ಕಾಯ್ತಾ ಇದ್ದಾರೆ, ಕಾರ್ಕಳ ಸುನಿಲ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಶ್ರೀನಿವಾಸ್ ಪೂಜಾರಿ ಜೊತೆ ವಾರಕ್ಕೆ 2 ದಿನ ಮಾತಾಡ್ತಾ ಇದ್ದೀನಿ. ಒಂದಷ್ಟು ನಾವು ಕಠೋರವಾಗಿ ಮಾತಾಡ್ತೀವಿ. ಉದ್ಯಮಿಗಳಿಗೆ ಬಂದು ಜೊತೆ ಕೂತ್ಕೊಳ್ಳೋಕ್ಕಾಗಲ್ಲ, ರಾಜಕಾರಣಿಗಳು ಒಂದಷ್ಟು ಮುಜುಗರ ಆಗಬಹುದು. ಅದಕ್ಕೆ ಅರ್ಥ ಏನು ಅವರು ಇಲ್ಲ ಅಂತಲ್ಲ.
It will take ಸಮಯ. ನಮ್ಮ ಈಡಿಗ ಬಿಲ್ಲವ ನಾಮಧಾರಿ ಸಮುದಾಯಕ್ಕೆ ಒಂದು ಗುರು ಪರಂಪರೆಯಲ್ಲಿ ಬಂದಿರತಕ್ಕಂಥ ಸಮುದಾಯ ಅಲ್ಲ. ಅನಂತರ ಒಂದಷ್ಟು ವರ್ಷಗಳಾದ ಮೇಲೆ ನಾರಾಯಣ ಗುರುಗಳ ಸಿದ್ಧಾಂತದಲ್ಲಿ ನಾವು ಇವತ್ತು ಹೋಗ್ತಾ ಇದ್ದೀವಿ. ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 2000 ತಮಗೆ ಗೊತ್ತಿರುವ ಹಾಗೆ ಅಣ್ಣ ಬಸವಣ್ಣನವರ ಅನುಭವ ಮಂಟಪದಲ್ಲಿದ್ದ ಹೆಂಡದ ಮಾರಯ್ಯ ಅಂತ ಒಬ್ಬ ಶರಣರಿದ್ದರು. ಅವತ್ತಿಂದ ಇಲ್ಲಿ ಸಮಾಜ ಮುಂದೆ ಬರ್ತಾ ಇದೆ. ಇವತ್ತು ಗುರುಗಳ ಸಿದ್ಧಾಂತದಲ್ಲಿ ಹೋಗುವಾಗ ಗುರುಗಳು ಏನ್ ಹೇಳಿದ್ದಾರೆ, ಸಂಘಟನೆಯಿಂದ ಶಕ್ತರಾಗಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಆ ಕೆಲಸನ ಮಾಡಿಕೊಂಡು
ಈಗ.